ಹೊಸ ರೂಪಾಂತರಿತ ಕಥೆ. ಸುಮಾರು ಲಕ್ಷಾಂತರ ವರ್ಷಗಳ ಹಿಂದೆ ದಿವ್ಯಾಯುಗ ಎಂಬ ಕಾಲದಲ್ಲಿ ಲೋಕವ್ಯಾಪ್ತಿಯಾಗಿ ಧರ್ಮದ ಬೆಳಕು ಹರಡುತ್ತಿತ್ತು. ಆ ಸಮಯದಲ್ಲಿ ಕಿರಾತ್ ಎಂಬ ದೈತ್ಯನು ವಾಸಿಸುತ್ತಿದ್ದನು. ಅವನ ಚಿತೆಗೆ ಅಗ್ನಿ ಹೊತ್ತಿಕೊಂಡಾಗ ಅವನ ಪತ್ನಿ ಧೂಮಿನಿ ತನ್ನ ಪತಿಯ ಮೇಲಿನ ಪ್ರೀತಿಯಿಂದ ತನ್ನ ಜೀವವನ್ನೇ ಅರ್ಪಿಸಿದಳು. ಆ ಅಗ್ನಿಯಿಂದಲೇ ಒಂದು ವಿಕ್ರಾಳ ಶಕ್ತಿ ಜನಿಸಿತು. ಅವನು ಅಗ್ನಿರಾಜ.
You must come to heaven.
ವಾಸ್ತವವಾಗಿ ಈ ಅಗ್ನಿರಾಜನು ಕಿರಾತನ
Leave immediately.
With your entire army.
ಪುನರ್ಜನ್ಮ. ಈ ಜನ್ಮದಲ್ಲಿ ಅವನು ಭೂಮಿಯಲ್ಲಿಯೇ ಅತ್ಯಂತ ಶಕ್ತಿಶಾಲಿಯಾಗಿ ಹುಟ್ಟಿದನು. ಅವನಿಗೆ ಬುದ್ಧಿಯೂ ಸಾಮರ್ಥ್ಯವೂ ಇತ್ತು, ಆದರೆ ಅವನ ಆಸೆ ಬೇರೆ. ಅವನು ಅಮೃತತ್ವವನ್ನು ಬಯಸಿದನು. ಅದಕ್ಕಾಗಿ ಅವನು ಗಹನ ಕಾಡಿಗೆ ಹೋಗಿ ಬ್ರಹ್ಮಸಿದ್ಧಿಯನ್ನು ಪಡೆಯಲು ತಪಸ್ಸು ಪ್ರಾರಂಭಿಸಿದನು. ಶತಮಾನಗಳು ಕಳೆಯಿತು, ಯುಗಗಳು ಬದಲಾಗಿದವು, ಆದರೆ ಅವನು ಧ್ಯಾನದಿಂದ ಜಾರಲಿಲ್ಲ. ಕೊನೆಗೆ ಸೃಷ್ಟಿಕರ್ತ ಬ್ರಹ್ಮದೇವರು ಪ್ರತ್ಯಕ್ಷನಾದರು. ಅಗ್ನಿರಾಜನು ವರವನ್ನು ಕೇಳಿದನು, ನನಗೆ ಅಮರತ್ವ ನೀಡು. ಆದರೆ ಬ್ರಹ್ಮನು ಉತ್ತರಿಸಿದನು, ಅಮರತ್ವ ಸೃಷ್ಟಿಯ ನಿಯಮಕ್ಕೆ ವಿರುದ್ಧ, ಆದರೆ ನಿನಗೆ ಅದಕ್ಕಿಂತ ಕಡಿಮೆ ಇಲ್ಲದ ವರ ಕೊಡುತ್ತೇನೆ. ನಿನ್ನ ರಕ್ತದ ಒಂದು ಹನಿ ನೆಲಕ್ಕೆ ಬಿದ್ದರೆ ಅಲ್ಲಿಯೇ ಹೊಸ ಅಗ್ನಿರಾಜ ಹುಟ್ಟುತ್ತಾನೆ. ಈ ವರದಿಂದ ಅವನು ಅಜೇಯನಾದನು. ನಂತರ ಅವನು ತಲಾರಾವಿ ಕುಲದ ರಾಜ್ಯದ ಕಡೆಗೆ ಹೋದನು. ಹಳೆಯ ಜನ್ಮದಲ್ಲಿ ಅವನ ವಿರುದ್ಧ ಹೋರಾಡಿದ್ದ ಆ ಕುಲದ ಮೇಲೆ ಸೇಡು ತೀರಿಸಲು. ಅವನು ಕೋಪದಿಂದ ಅಲ್ಲಿ ಹಾಳು ಮಾಡಿದನು, ಸಂಪೂರ್ಣ ತಲಾರಾವಿ ಸಾಮ್ರಾಜ್ಯವನ್ನು ತನ್ನ ಅಧೀನಕ್ಕೆ ತೆಗೆದುಕೊಂಡನು. ಅವನ ಭಯವು ಭೂಗತ ಲೋಕವನ್ನೆಲ್ಲ ಕವಿದಿತು. ನಂತರ ಅವನು ತನ್ನಂತೆಯೇ ಶಕ್ತಿಶಾಲಿಯಾದ ಮಹಾದೈತ್ಯ ಸುಂದನಿಶುಂದರೊಂದಿಗೆ ಸೇರಿಕೊಂಡನು. ಬ್ರಹ್ಮದೇವರಿಂದ ವರ ಪಡೆದಿದ್ದ ಈ ಇಬ್ಬರೂ ಸಹ ದೇವತೆಗಳ ವಿರುದ್ಧ ಸೇಡು ತೀರಿಸಲು ಸಿದ್ಧರಾದರು. ಸುಂದನಿಶುಂದರು ತಮ್ಮ ಸಹೋದರನ ಹತ್ಯೆಯ ಪ್ರತೀಕಾರಕ್ಕಾಗಿ ದೇವಲೋಕದ ಮೇಲೆ ದಾಳಿ ಮಾಡಿದರು. ದೇವತೆಗಳ ಮತ್ತು ದೈತ್ಯರ ನಡುವೆ ಭೀಕರ ಯುದ್ಧ ಪ್ರಾರಂಭವಾಯಿತು. ಆದರೆ ಆ ಸಮಯದಲ್ಲಿ ಯುದ್ಧಭೂಮಿಗೆ ಬಂದ ಅವನು ಅಗ್ನಿರಾಜ. ಅವನ ಪ್ರತಿಯೊಂದು ಹನಿ ರಕ್ತವೂ ಹೊಸ ದೈತ್ಯನನ್ನು ಹುಟ್ಟಿಸುತ್ತಿತ್ತು. ದೇವತೆಗಳು ನಡುಗಿದರು. ಇಷ್ಟು ಹೊತ್ತಿಗೆ ದೇವತೆಗಳು ಕೈಲಾಸಕ್ಕೆ ಓಡಿ ಮಹಾದೇವನ ಮತ್ತು ಪಾರ್ವತೀ ದೇವಿಯ ಶರಣಾಗಿದರು.
You must come to heaven.
Parvati ದೇವಿಯ ಕೋಪದಿಂದ ಹುಟ್ಟಿದಳು ಭದ್ರಕಾಳಿ.
Leave immediately.
ಅವಳು ಚಂಡಮುಂಡ ದೈತ್ಯರನ್ನು ಸಂಹರಿಸಿ ದೇವತೆಗಳಿಗೆ ಧೈರ್ಯ ತುಂಬಿದಳು.
With your entire army.
ಆದರೆ ಮುಖ್ಯ ಯುದ್ಧ ಇನ್ನೂ ಬಾಕಿಯಿತ್ತು, ಭದ್ರಕಾಳಿ ಮತ್ತು ಅಗ್ನಿರಾಜನ ನಡುವೆ. ಅವನ ರಕ್ತದಿಂದ ಲಕ್ಷಾಂತರ ಪ್ರತಿರೂಪಗಳು ಹುಟ್ಟುತ್ತಿದ್ದವು. ದೇವತೆಗಳು ನಿರಾಶರಾದರು. ಆಗ ಭದ್ರಕಾಳಿಗೆ ಮಹಾದೇವಿಯ ದೈವಿಕ ಸಂಕೇತ ಸಿಕ್ಕಿತು. ಅವನ ರಕ್ತ ನೆಲಕ್ಕೆ ಬೀಳದಂತೆ ಅವನ ರಕ್ತವನ್ನೇ ನೀನು ಕುಡಿಯಬೇಕು. ಅವಳು ತನ್ನ ಭಯಾನಕ ರೂಪದಲ್ಲಿ ಅಗ್ನಿರಾಜನ ಪ್ರತಿಯೊಂದು ಪ್ರತಿರೂಪವನ್ನು ನಾಶಮಾಡುತ್ತಾ ಅವನ ರಕ್ತವನ್ನೇ ಕುಡಿದಳು. ಕೊನೆಗೆ ಅವನ ಶಕ್ತಿ ಸಂಪೂರ್ಣ ನಾಶವಾಯಿತು. ಅಗ್ನಿರಾಜನು ಹಾಳಾಗಿ ಅವನ ಹೆಸರು ಲೋಕದಿಂದ ಅಳಿಯಿತು. ಆದರೆ ಕೋಪದಲ್ಲಿ ಮುಳುಗಿದ್ದ ಭದ್ರಕಾಳಿಯನ್ನು ಶಾಂತಗೊಳಿಸಲು ಮಹಾದೇವನೇ ಅವಳ ಮುಂದೆ ನಿಂತನು. ಅವಳ ಪಾದ ಮಹಾದೇವನ ಎದೆಯ ಮೇಲೆ ಬಿದ್ದ ತಕ್ಷಣ ಅವಳು ತಕ್ಷಣ ಪ್ರಜ್ಞೆಗೆ ಬಂದು ತನ್ನ ರೂಪವನ್ನು ತಣಿಸಿಕೊಂಡಳು.
What is this fear? Why such despair?
ಮತ್ತೆ ಪಾರ್ವತಿ ದೇವಿಯಾಗಿ ಪರಿಣಮಿಸಿದಳು. ದೇವತೆಗಳು ಆನಂದದಿಂದ ಕೇಕೆ ಹಾಕಿ ಹೂಮಳೆಯೊಂದಿಗೆ ಅವಳ ಜಯವನ್ನು ಕೊಂಡಾಡಿದರು.